ಹಲೋ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಯಾರು ಇನ್ನೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಏನಪ್ಪ ವಿಷಯ ಅಂದರೆ, ಇವತ್ತು ಸೀರೆ ತೊಗೊಳಕ್ಕೆ ಹೋಗೋಣ ಅಂತ. ನಾನು ಜಾಸ್ತಿ ಅಂದರೆ ನಮಗೆಲ್ಲ ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗ್ತೀವಲ್ಲ, ಅವ್ರಿಗೆ ಮೈ ಮಾಡೋಕ್ಕೆ ಸೀರೆ ತೊಗೊಳೋಣ ಅಂದರೆ ಇಬ್ರಿಗೂ, ಗಂಡ ಹೆಂಡ್ತಿ ಇಬ್ರಿಗೂ ಬಟ್ಟೆ ತಗೊಳೋಣ ಅಂತ ಹೋಗ್ತಾಯಿದ್ದೀವಿ. ಇಲ್ಲಿ ಕೋಲಾರದಲ್ಲಿ ಕಾಸ್ಟ್ಲಿ ಜಾಸ್ತಿ. ನನಗೆ ಗೊತ್ತಿರೋ ಹಂಗೆ ಚಿತ್ರದುರ್ಗ ಕಂಪೇರ್ ಮಾಡ್ಕೊಂಡ್ರೆ ಅಲ್ಲಿ 10 ರೂಪಾಯಿ ಸಿಗೋ ಕರ್ಚೀಫ್ ಇಲ್ಲಿ 50 ರೂಪಾಯಿ 100 ರೂಪಾಯಿ ಇರುತ್ತೆ ಕರ್ಚೀಫ್. ಆ ಥರ ಕಾಸ್ಟ್ಲಿ ಅನಿಸಿದೆ ನನಗೆ. ನಾನು ಇಲ್ಲಿ ಜಾಸ್ತಿ ತೊಗೊಳಲ್ಲ, ಏನಾದರೂ ಬಟ್ಟೆ ತೊಗೋಬೇಕು ಅಂದರೆ ಚಿತ್ರದುರ್ಗ ಹೋಗ್ತೀನಿ, ಅಲ್ಲೇ ತೊಗೊಳ್ತೀನಿ. ಇಲ್ಲಿ ಇವತ್ತು ಹೋಗೋಣ ಅಂತ ಹೋಗಿದ್ದೀನಿ, ಅದ್ರ ವೀಡಿಯೋನೂ ನಾಳೆ ಬರುತ್ತೆ, ನೋಡಿರಿ. ಆ ಬಟ್ಟೆ ಇಷ್ಟ ಆಗಿದೆಯೋ ಇಲ್ಲೋ ಅಂತ. ಬನ್ನಿ, ಮುಂದೆ ವೀಡಿಯೋ ಕಂಟಿನ್ಯೂ ಆಗುತ್ತೆ, ನೋಡ್ಕೊಬನ್ನಿ. ನೋಡಿ, ಇವಾಗ ಹೋಗ್ತಾ ಇದ್ವಿ ಇಬ್ಬರು. ನನಗೆ ತುಂಬ ತಲೆನೋವು ಬರ್ತಾಯಿತ್ತು, ಆಗಲೇ ಕಣ್ಣೂರಿನೂ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಆದ್ದರಿಂದ ಈ ಸ್ಪಿಟ್ ತಗೊಂಡು ಏನಿಲ್ಲ ಅಂದರೂ ಒಂದು 3 ತಿಂಗಳಾಯ್ತೇನೋ, ನಾನು ಯೂಸ್ ಮಾಡ್ತಾಯಿಲ್ಲ ಅಷ್ಟೊಂದು. ಇವತ್ತು ತುಂಬ ಕಣ್ಣುರಿ ಇರೋದ್ರಿಂದ ಹೊರಗಡೆ ಹೋಗ್ತಾಯಿದ್ದೀನಿ ಅಂತ ಹಾಕ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತೈತೆ? ನನಗಂತೂ ಇಷ್ಟನೇ ಇಲ್ಲ ಈ ಥರ ಹಾಕ್ಕೊಳ್ಳೋಕ್ಕೆ. ನನಗೆ ಮುಂಚೆನೂ ಈ ಥರ ಕೊಟ್ಟಿದ್ದರು, ಅಂದರೂ ಹಾಕ್ಕೊಂಡಿರಲಿಲ್ಲ, ಇವಾಗ ಹಾಕ್ಕೊಂಡಿದ್ದೀನಿ. ನೋಡಿ, ಸೀರೆ ತಗೊಳೋಣ ಅಂತ ಬಂದ್ವಿ. ಸೀರೆ ಕ್ಯಾಟ್ಲಾಕಲ್ಲಿ ಇಷ್ಟ ಆಗಿಲ್ಲ ಅಷ್ಟೊಂದು. ಅಂದರೆ ನಾವು ಕಾಸು ಕೊಟ್ಟಂಗೆ ಚೆನ್ನಾಗಿರ್ತವೆ. ಇವಾಗ ಸೀರೆ ಎಲ್ಲ ತೊಗೊಂಡಿದ್ದಾಯಿತು. ಪಾನಿಪುರಿ ತಿನ್ನೋಣ ಅಂತ ಪಾನಿಪುರಿ ಅಂಗಡಿ ಹತ್ರ ಬಂದುಬಿಟ್ಟು ಇವಾಗ ಪಾನಿಪುರಿ ತಿಂತಾ ಇದ್ದೀವಿ. ಅದು ಕ್ಯಾಪ್ಚರ್ ಮಾಡಿಲ್ಲ. ನಾ ಅಂಡದಾಗಲೂ ಬಾಯಿ ತೆಗಿತೀವಿ, ಸಮೋಸ, ಇದು ಸಮೋಸ ಮತ್ತು ಏನು ಪಾನಿಪುರಿ ತಿನ್ನೋಕ್ಕೆ ಅಂತಂದು ಕಮೆಂಟ್ ಮಾಡಿಬಿಡ್ತೀರಾ ಅಂತ ನಾನು ಅದಕ್ಕೆ ಕ್ಯಾಪ್ಚರ್ ಮಾಡಿಲ್ಲ ಅಷ್ಟೇ. ನೋಡಿ, ಇವಾಗ ಇದಾಯಿತು, ಪಾನಿಪುರಿ ಎಲ್ಲ ತಿಂದಿದ್ದು. ಚಿತ್ರದುರ್ಗ ಕಡೆ 10 ರುಪೀಸು ಪ್ಲೇಟು ಪಾನಿಪುರಿ, ಕೋಲಾರದಲ್ಲಿ ಪಾನಿಪುರಿ 20 ರುಪೀಸು. ಇವಾಗ ಬಟ್ಟೆ ಎಲ್ಲ ತಗೊಂಡಿದ್ದಾಯಿತು. ಪಾನಿಪುರಿ ತಿಂದ್ಬಿಟ್ಟು ಮನೆ ಕಡೆ ಹೊರಟ್ವಿ. ಇದಾಗಿತ್ತು, ಕಂಟಿನ್ಯೂ ಆಗುತ್ತೆ ವ್ಲಾಗು, ಮುಂದೆ ನೋಡ್ತಾ ಇರಿ. ಇದು ದರ್ಗಾ.
ನಗರಸಭೆ ಸಿಬ್ಬಂದಿ ಹಾಗೂ ಭೂಮಾಪನ ಇಲಾಖೆ ಸಿಬ್ಬಂದಿ ತಮ್ಮ ಆಸ್ತಿಗಳ ಬಳಿ ಸರ್ವೆ ಕಾರ್ಯಕ್ಕೆ ಆಗಮಿಸಿದಾಗ ಸಂಬಂಧಪಟ್ಟ.
ಮಕ್ಕಳು ಈಗ ಬಿಡ್ಲು.